ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನ ಒಡ್ಡೋಲಗವೆಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಶ್ರೀರಾಮನು ಅಗಸ್ತ್ಯ ಮುನಿಗಳಿಂದ ಸಮಸ್ತ ವೃತ್ತಾಂತವನ್ನರಿತು ಸಂತುಷ್ಟನಾಗಿರಲು ಆ ರಾತ್ರಿಯು ಕಳೆದು ಪ್ರಾತಃ ಕಾಲವಾಯಿತು. ಆಗ ಕಿನ್ನರರ ಮುಂದೆ ಶಿಕ್ಷಿತರಾದ ಮಂಗಳ ಪಾಠಕರು, ಕಿನ್ನರರ ಹಾಗೆ ಶಿಕ್ಷಿತರಾದ ಮಂಗಳ ಪಾಠಕರು ಶ್ರೀರಾಮನನ್ನು ಹಾಸಿಗೆಯಿಂದ ಎಬ್ಬಿಸಬೇಕೆಂದು ಬಂದು ಶ್ರವಣಾನಂದಕರವಾದ ಸ್ತೋತ್ರಗಳಿಂದ ನಿದ್ರಾಸಕ್ತನಾದ ಶ್ರೀರಾಮನಿಗೆ ಕಾಲಾನುಗುಣವಾಗಿ ಹರ್ಷವನ್ನುಂಟು ಮಾಡುತ್ತಾ, ಲೋಕೈಕ ವೀರ ಶ್ರೀರಾಮ, ನಿದ್ರೆಯನ್ನು ಬಿಟ್ಟು ಏಳು. ಕೌಸಲ್ಯಾದೇವಿಗೆ ಪ್ರಿಯವನ್ನು ಮಾಡುವಂಥ ನೀನು ಮಲಗಿದ್ದರೆ ಜಗತ್ತೆಲ್ಲವೂ ನಿದ್ರಾಸಕ್ತವಾಗಿರುವುದು. ನೀನು ನಾರಾಯಣನಂತೆ ಪರಾಕ್ರಮವುಳ್ಳವನು, ಅಶ್ವಿನಿ ದೇವತೆಗಳ ಪ್ರಕಾರಗಳಲ್ಲಿ ಸೌಂದರ್ಯಾದಿ ಗುಣಗಳುಳ್ಳವನು, ಬೃಹಸ್ಪತಿಗೆ ಸಮಾನವಾದ ಬುದ್ಧಿಯುಳ್ಳವನು, ಪ್ರಜಾಪತಿ ಬ್ರಹ್ಮನಿಗೂ ಇಕ್ಷ್ವಾಕು ಮೊದಲಾದ ರಾಜರಿಗೂ ಸಮಾನನಾದವನು. ರುದ್ರನು ಹೇಗೆ ಒಬ್ಬರಿಂದಲೂ ಕಂಪಿಸಲು ಶಕ್ಯನಲ್ಲವೋ ಹಾಗೆ ನೀನು ಅಕಂಪನನಾದವನು. ಚಂದ್ರ ಪ್ರಕಾರದಲ್ಲಿ ಸೌಮ್ಯವನಾಗಿ ಸರ್ವಾಹ್ಲಾದಕರನಾದವನು. ನಿನ್ನಂಥ ದೊರೆಯು ಹಿಂದೆ ಇರಲಿಲ್ಲ, ಮುಂದೆ ಇರುವುದಿಲ್ಲ. ನೀನು ಧರ್ಮದಲ್ಲಿ ನಿರತನಾಗಿ ಪ್ರಜೆಗಳಿಗೆ ಹಿತಪರನಾಗಿ ಶತ್ರುಗಳಿಗೆ ಎದುರಿಸಲು ಅಶಕ್ಯನಾದವನು. ಕೀರ್ತಿಯು ಲಕ್ಷ್ಮಿಯು ಐಶ್ವರ್ಯವು ಧರ್ಮವು ನಿನ್ನಲ್ಲಿ ಯಾವಾಗಲೂ ಎಡಬಿಡದೆ ಪ್ರತಿಷ್ಠಿತವಾಗಿರುವವು ಎಂದು ಅನೇಕ ಪ್ರಕಾರದಲ್ಲಿ ಸ್ತೋತ್ರ ಮಾಡಿದನು. ಶ್ರೀರಾಮನು ನಾಗ ಪರ್ಯಂಕವನ್ನು ಬಿಟ್ಟು ನಾರಾಯಣನು ಹೇಗೆ ಏಳುವನು ಹಾಗೆ ಬಿಳಿಯ ವಸ್ತ್ರಗಳಿಂದ ಆಚ್ಛಾದಿತವಾದ ಹಾಸಿಗೆಯಿಂದ ಎದ್ದನು. ಆಗ ನಮ್ರವಾದ ಶಿರಸ್ಸುಳ್ಳವರಾಗಿ ಅಂಜಲಿ ಹಸ್ತಪೂರ್ವಕವಾಗಿ ಭಯಭಕ್ತಿಯಿಂದ ಮಜ್ಜನದ ಮನೆಯವರು ಸಹಸ್ರ ಸಂಖ್ಯಾತವಾದ ಪುಣ್ಯ ತೀರ್ಥ ಕಲಶಗಳನ್ನು ತಂದುಕೊಡಲು ದಂತ ಧಾವನ ಪಾದ ಪ್ರಕ್ಷಾಳನ ಪೂರ್ವಕವಾಗಿ ಸ್ನಾನ ಸಂಧ್ಯಾವಂದನ ಜಪ ಅಗ್ನಿಹೋತ್ರಗಳನ್ನು ಮಾಡಿ ಇಕ್ಷ್ವಾಕು ಮೊದಲಾದ ಪುಣ್ಯ ಶ್ಲೋಕರಾದ ರಾಜರಿಂದ ಸೇವಿಸಲ್ಪಟ್ಟ ದೇವತಾ ಸನ್ನಿಧಿಗೆ ಹೋಗಿ ದೇವತಾರಾಧನೆಯನ್ನು ಮಾಡಿ ಮಹರ್ಷಿ ಪಿತೃತರ್ಪಣಾದಿಗಳನ್ನು ಯಥೋಕ್ತವಾಗಿ ಆಚರಿಸಿದನು. ಅನಂತರ ಎರಡನೆಯ ಅಂತಸ್ತನ್ನು ಪ್ರವೇಶಿಸಿ ಅಲ್ಲಿ ಓಲಗದ ಮಂದಿರದಲ್ಲಿ ಸಮಸ್ತ ಮಂತ್ರಿಗಳು ಪುರೋಹಿತರು ಪ್ರಜ್ವಲಿಸುವ ಅಗ್ನಿಗಳ ಪ್ರಕಾರದಲ್ಲಿದ್ದ ವಸಿಷ್ಠಾದಿ ಋಷಿಗಳು ಇವರಿಂದ ಸಹಿತನಾಗಿ ಸಿಂಹಾಸನದಲ್ಲಿ ಕುಳಿತನು. ನಾನಾ ದಿಗ್ದೇಶವಾಸಿಗಳಾದ ಕ್ಷತ್ರಿಯ ದೊರೆಗಳು ಆತನ ಉಭಯ ಪಾರ್ಶ್ವಗಳಲ್ಲಿಯೂ ಸಮಸ್ತ ದೇವತೆಗಳು ಇಂದ್ರನನ್ನು ಸೇವಿಸುವ ಹಾಗೆ ಸುತ್ತಿಕೊಂಡಿರಲು ಭರತ ಲಕ್ಷ್ಮಣ ಶತ್ರುಘ್ನರು ಯಾಗಶಾಲೆಯಲ್ಲಿರುವ ಋಗ್ ಯಜುಸ್ಸಾಮಗಳೆಂಬ ಮೂರು ವೇದಗಳಂತೆ ಆತನ ಸಮೀಪದಲ್ಲಿದ್ದರು.
ಅನೇಕ ಮಂದಿ ಕಿರಾತರು, ಭೃತ್ಯರು ಅಂಜಲಿ ಹಸ್ತರಾಗಿ ಸಂತೋಷದಿಂದ ಒಂದು ಕಡೆಯಲ್ಲಿದ್ದರು. ವಾನರಾಧಿಪತಿಗಳಾಗಿ ಕಾಮರೂಪಿಗಳಾದ ಸುಗ್ರೀವ ಮೊದಲಾದವರು ಒಂದು ಕಡೆಯಲ್ಲಿಯೂ, ಪರಮ ಭಕ್ತನಾದ ವಿಭೀಷಣನು ತನ್ನ ನಾಲ್ವರು ಮಂತ್ರಿಗಳ ಸಹಿತನಾಗಿ ಮತ್ತೊಂದು ಕಡೆಯಲ್ಲಿಯೂ ಇದ್ದರು. ಗುಹ್ಯಕರು ಕುಬೇರನನ್ನು ಸೇವಿಸುವ ಪ್ರಕಾರದಲ್ಲಿ ಅವರು ಶ್ರೀರಾಮನನ್ನು ಸೇವಿಸುತ್ತಿದ್ದರು. ಕುಲಶ್ರೇಷ್ಠರಾದ ಹಿರಿಯರು ವಂದನೆಗಳನ್ನು ಅರ್ಪಿಸಿ ಒಂದು ಕಡೆಯಲ್ಲಿದ್ದರು. ವೇದ ವೇದಾಂಗ ಪಾರಂಗತರಾಗಿ ಮಹಾ ತಪಸ್ವಿಗಳು ಋಷಿಗಳು ಆತನ ಓಲಗದಲ್ಲಿ ಪ್ರಸನ್ನ ಮುಖರಾಗಿದ್ದರು. ಹೀಗೆ ಎಲ್ಲರಿಂದಲೂ ಕೂಡಿ ಇಂದ್ರನಿಗಿಂತಲೂ ಅತಿಶಯವಾಗಿ ರಾಮಚಂದ್ರನು ಬೆಳಗುತ್ತಿರಲು ಪುರಾಣಗಳನ್ನು ಅರಿತವರನೇಕರು ಧಾರ್ಮಿಕವಾದ ಮಧುರ ಕಥಾ ಪ್ರಸಂಗವನ್ನು ಮಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.